ರಾಜಕೀಯ ವಲಯ ವಲಯದಲ್ಲಿ ಕಳೆದ ಒಂದು ಹತ್ತು ಹದಿನೈದು ದಿನಗಳಿಂದ ಹನಿ ಟ್ರಾಪ್ನ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇತ್ತು. ಮಾಧ್ಯಮಗಳಲ್ಲೂ ಕೂಡ ಚರ್ಚೆ ಆಗ್ತಾ ಇತ್ತು. ಯಾರೋ ತುಮಕೂರಿನ ಒಬ್ಬ ಸಚಿವರಿಗೆ ಹನಿ ಟ್ರಾಪ್ ಮಾಡಲಾಗಿದೆಯಂತೆ ಎನ್ನುವ ಗುಸುಗುಸುಗಳಿದ್ವು. ಎರಡು ದಿನಗಳ ಹಿಂದೆ ಕಾಂಗ್ರೆಸ್ನ ಸಚಿವರುಗಳು, ಕಾಂಗ್ರೆಸ್ನ ನಾಯಕರುಗಳೇ ಕಾಂಗ್ರೆಸ್ನ ನಾಯಕರುಗಳೇ ಬಹಿರಂಗವಾಗಿ ಹನಿ ಟ್ರಾಪ್ ಆಗೋಗಿದೆ ಅನ್ನುವ ವಿಷಯವನ್ನ ಮಾತಾಡೋದಕ್ಕೆ ಶುರು ಮಾಡಿದ್ರು. ದೆಹಲಿಯಲ್ಲಿ ಬಿ ಕೆ ಹರಿಪ್ರಸಾದ್ ಮಾತನಾಡಿದ್ರು, ಬೆಂಗಳೂರಿನಲ್ಲಿ ಆರ್ ಬಿ ತಿಮ್ಮಾಪುರ ಮಾತನಾಡಿದ್ರು, ಭೈರತಿ ಸುರೇಶ್ ಮಾತನಾಡಿದ್ರು. ಇದಾದ ನಂತರ ಯಾರ ಯಾರನ್ನೋ ಟಾರ್ಗೆಟ್ ಮಾಡಿ ಹನಿ ಟ್ರಾಪ್ ಮಾಡಲಾಗಿದೆ ಅನ್ನುವಂತಹ ಚರ್ಚೆಗಳಿದ್ವು. ಅದು ಇವತ್ತು ವಿಧಾನಸಭೆಯಲ್ಲೇ ಸ್ಫೋಟ ಆಯಿತು. ಕೆ ಎನ್ ರಾಜಣ್ಣ ಅವರ ಮೇಲೆ ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ವಿಧಾನಸಭೆಯಲ್ಲಿ ಚರ್ಚೆಯನ್ನ ಆರಂಭ ಮಾಡಿದ್ರು. ಮುಂದಿನ ಸಿಎಂ ಆಗಬೇಕು ಅಂತ ಅಂದುಕೊಂಡವರಿಂದ ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಅಂತ ಯತ್ನಾಳ್ ದೊಡ್ಡ ಆರೋಪವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಅವರು ಕೂಡ ಸದನದಲ್ಲೇ ಇದ್ರು. ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರ ಮೇಲೆ ಹನಿ ಟ್ರಾಪ್ ಆಗಿದೆ ಅಂತ ಯತ್ನಾಳ್ ಆರೋಪ ಮಾಡಿದ್ರು. ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರ ಹನಿ ಟ್ರಾಪ್ ಆಗಿದೆ ಅಂತ ಯತ್ನಾಳ್ ಆರೋಪ ಮಾಡಿದ್ರು. ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಅನ್ನೋದನ್ನ ಸದನದಲ್ಲೇ ಇದ್ದಂತಹ ಸಚಿವ ರಾಜಣ್ಣ ಒಪ್ಕೊಂಡ್ರು. ರಾಜಣ್ಣ ಈ ವಿಷಯದ ಬಗ್ಗೆ ವಿವರವಾಗಿ ಮಾತನಾಡಿದ್ರು. ನನ್ನ ಮಾಹಿತಿ ಪ್ರಕಾರ ನಲವತ್ತೆಂಟು ರಾಜಕಾರಣಿಗಳ ಸಿಡಿ ಆಗಿದೆ ಅಂತ ರಾಜಣ್ಣ ಹೇಳಿದ್ರು. ಹನಿ ಟ್ರಾಪ್ ವಿಚಾರ ಕೇವಲ ರಾಜ್ಯದಲ್ಲಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲೂ ಇದೆ. ಇದರ ಪ್ರೊಡ್ಯೂಸರ್ಸ್ ಯಾರು, ಡೈರೆಕ್ಟರ್ ಯಾರು ಅನ್ನೋದು ಹೊರಬರಬೇಕು ಅಂತ ರಾಜಣ್ಣ ಸದನದಲ್ಲೇ ಆಗ್ರಹ ವ್ಯಕ್ತಪಡಿಸಿದ್ರು. ತನಿಖೆಗೆ ಒತ್ತಾಯಿಸಿ ಗೃಹ ಸಚಿವರಿಗೆ ಲಿಖಿತ ದೂರನ್ನ ಕೊಡ್ತೀನಿ ಅಂತ ರಾಜಣ್ಣ ಹೇಳಿದ್ರು. ಹನಿ ಟ್ರಾಪ್ ದಂಧೆ ಒಂದು ದೊಡ್ಡ ಪಿಡುಗು ಅಂತ ರಾಜಣ್ಣ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಯಾರು ಈ ದಂಧೆಯಿಂದ ದಂಧೆಯ ಹಿಂದೆ ಇದ್ದಾರೆ ಅವರು ಯಾರು ಅನ್ನೋದು ಸಾರ್ವಜನಿಕರಿಗೆ ಗೊತ್ತಾಗಬೇಕು. ನನ್ನ ಮೇಲೆ ಹನಿ ಟ್ರಾಪ್ ಪ್ರಯತ್ನ ಮಾಡಿದ್ದಕ್ಕೆ ಸಾಕ್ಷಿ ಇದೆ ಅಂತ ಅಂದ್ರು. ಪುರಾವೆಗಳನ್ನ ಇಟ್ಕೊಂಡಿದ್ದೀನಿ ಅಂತ ರಾಜಣ್ಣ ಮಾತನಾಡಿದ್ದಾರೆ. ಸಚಿವರ ಮೇಲೆ ಬೆಂಗಳೂರಿನ ಸರ್ಕಾರಿ ಮನೆಯಲ್ಲೇ ಹನಿ ಟ್ರಾಪ್ ಪ್ರಯತ್ನ ನಡೆದಿತ್ತು ಅನ್ನುವಂತಹ ಚರ್ಚೆಗಳಿದ್ವು, ಗುಸುಗುಸುಗಳಿದ್ವು. ಈಗ ರಾಜಣ್ಣ ಅವರೇ ಇಂಥದ್ದೊಂದು ಪ್ರಯತ್ನ ಆಗಿದೆ ಅನ್ನೋದನ್ನ ಒಪ್ಕೊಂಡಿದ್ದಾರೆ, ಅದಕ್ಕೆ ಸಾಕ್ಷಿಯನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹನಿ ಟ್ರಾಪ್ ಮಾಡಿಸಿದವರ ಹೆಸರು ಬಹಿರಂಗ ಆಗಬೇಕು, ನಾನು ಕಂಪ್ಲೇಂಟ್ ಕೊಡ್ತೀನಿ, ಗೃಹ ಸಚಿವರು ತನಿಖೆ ಮಾಡಬೇಕು ಅಂತ ರಾಜಣ್ಣ ವಿಧಾನಸಭೆಯಲ್ಲೇ ಆಗ್ರಹ ಮಾಡಿದ್ದಾರೆ.
ಮೊದಲು ವಿಷಯ ಪ್ರಸ್ತಾಪಿಸಿದ್ದು ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಅದಕ್ಕೆ ರಾಜಣ್ಣ ಉತ್ತರ ಕೊಟ್ಟಿದ್ದಾರೆ. ಮೊದಲು ರಾಜಣ್ಣ ಯತ್ನಾಳ್ ಏನು ಹೇಳಿದ್ರು, ಆಮೇಲೆ ರಾಜಣ್ಣನವರ ಉತ್ತರ ನೋಡ್ಕೊಂಡು ಬನ್ನಿ.
ಆಯ್ತು, ಯಾಕೆ ಆಯ್ತು, ನೀವು ಮಾತಾಡಿ ಮುಗಿಸ್ತೀರಲ್ಲ.
ಇವತ್ತು ರಾಜ್ಯದ ರಾಜಕಾರಣದಲ್ಲಿ ನಾನು ಇಲ್ಲಿ ಗೃಹ ಮಂತ್ರಿಗಳಿದ್ದಾರೆ.
ನೀವು ಸಂಸ್ಕೃತ ಸುಸಂಸ್ಕೃತ ಆಗುವಾಗ ಅದನ್ನು ಒಪ್ಪಬೇಕು, ನೀವು ಇಲ್ಲ ಅಂತ ನಾವು ಒಪ್ ಆಗ್ತದ?
ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದು ಇವತ್ತೊಬ್ಬರು ಸಚಿವರ ಮೇಲೆ, ಇವತ್ತು ನಮ್ಮ ಸಹಕಾರಿ ಸಚಿವರ ಮೇಲೆ ಕೆಲವೊಂದು ಮಾಧ್ಯಮಗಳಲ್ಲಿ ಈ ಹನಿ ಟ್ರ್ಯಾಪ್ ಅನ್ನುವಂಥದ್ದೇನು ನಡೀತಾ ಇದೆ, ಇದು ಆ ಪಕ್ಷ ಈ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷರೇ.
ಆಯ್ತು, ಅದೆಲ್ಲ ಬಿಟ್ಟು ಬಿಡಿ ಸಬ್ಜೆಕ್ಟ್. ಈಗ ಈಗ ಬನ್ನಿಗ ಸಮೃದ್ಧಿ ಮಂಜುನಾಥ್, ಸಮೃದ್ಧಿ ಮಂಜುನಾಥ್ ಮಾತಾಡಿ, ಸಮಯ ಮಂಜು ಮಾತಾಡಿ.
ಎಲ್ಲಾ ಪಕ್ಷದ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸ ನಡೀತಾ ಇದೆ.
ಯಾವ ಸಬ್ಜೆಕ್ಟ್ ಎಲ್ಲಿ ಮಾತಾಡ್ದು ಏನಂತ ಇಲ್ಲ, ಸಮ ಮಾತಾಡಿ.
ನಾನು ಆಗ್ರಹ ಮಾಡ್ತೀನಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಈ ಹನಿ ಟ್ರ್ಯಾಪ್ ಒಂದು ಕೆಟ್ಟ ಸಂಸ್ಕೃತಿ ಕರ್ನಾಟಕದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತದ್ದು, ಜನಪ್ರತಿನಿಧಿಗಳನ್ನ ಇವತ್ತು ಒಂದ್ ರೀತಿ ಅವರ ಮಂತ್ರಿ ಆಗ್ಲಿಕ್ಕೆ ಅವರ ಒಂದು ವ್ಯವಸ್ಥೆ ಅಧ್ಯಕ್ಷರೇ, ತಮ್ಮ ನೋಡ್ರಿ ಅಧ್ಯಕ್ಷರೇ, ಅವರ ಕುಟುಂಬದ ಭವಿಷ್ಯ ಸಲುವಾಗಿ ಅವ್ರ ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು, ಅವ್ರ ಮುಂದಿನ ಏನೋ ಆಗ್ಬೇಕಂತ ಹೇಳಿ ಈ ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋ ತಂತ್ರ ನಡೆದಿದೆ ರಾಜ್ಯದಲ್ಲಿ.
ಆಯ್ತು, ಈಗ ಸಮೃದ್ಧಿ ಮಂಜುನಾಥ್ ಟೈಮ್ ಇಲ್ಲ, ನೀವು ಮಾತಾಡಿ. ನೀವು ಅವ್ರು ಕಾಯ್ಬೇಡಿ, ಪಾಲಿಟಿಕ್ಸ್ ಅಲ್ಲಿ ಅವ್ರು ಮಾತಾಡೋ, ನೀವು ಮಾತಾಡ್ಲಿಕ್ಕೆ ಕಲೀರಿ, ಮಾತಾಡಿ. ಸಬ್ಜೆಕ್ಟ್ ಏನ್ ಸಬ್ಜೆಕ್ಟ್? ಸರ್, ಅವರು ವೇಟ್ ವೇಟ್ ವೇಟ್. ಈಗ ಬಜೆಟ್ ಅಲ್ಲಿ ಆಗ್ತಾ ಇದೆ. ಆಯ್ತು, ಎಲ್ಲಿ ಆಯ್ತು, ಅವ್ರು ರಜೆ ಮಾತಾಡ್ಲಿ. ಆಯ್ತು, ನೋಡಿ ಯತ್ನಾಳ್ ಅನಗತ್ಯವಾಗಿ ಮಾತಾಡಬೇಡಿ. ಅವ್ರಿಗೆ ಅವ್ರೇನು ಉತ್ತರ ಕೊಡ್ತಾರೆ ನೋಡುವ. ನೀವು ಮಾತಾಡಿ ಕೂತ್ಕೊಳ್ಳ.
ಅದಕ್ಕ ಈಗ ರಾಜಣ್ಣ ಅವ್ರ ಮೇಲೆ ಆಗಿದೆ, ನಾಳೆ ಮತ್ತೊಬ್ಬರ ಮ್ಯಾಗೆ ಆಗ್ಬೋದು.
ಆಯ್ತು ಆಯ್ತು, ನೀವು ಆಯ್ತು, ಅರೆ ಅವ್ರೀಗ ರಾಜ್ಯ ಮಾತಾಡ್ ಆಯ್ತು
ಅದಕ್ಕ ಆ ರಕ್ಷಣೆ ಕೊಡ್ಬೇಕಾಗಿದ್ದ ಕರ್ತವ್ಯ ನಿಮ್ದು.
ಯತ್ನಾಳ್ ಅವರೇ,
ಆಯ್ತು, ಯಾಕೆ
ಇವತ್ತು.
ಯತ್ನಾಳ್ ಅವರು ಸಹಕಾರ ಸಚಿವರು ರಾಜಣ್ಣ ಅವರು ಅಂತೇಳಿ ಪ್ರಸ್ತಾಪ ಮಾಡಿದ್ರಿಂದ ನಾನು ಒಂದು ತಪ್ಪು ಮಾಹಿತಿ ಹೊರಗಡೆ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎರಡು ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿ ಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ ತರ ಅಂತಕ್ಕಂಥದ್ದು ಕೂಡ ಬಹಳ ಜನ ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ. ಇದರಲ್ಲಿ ಎರಡು ಫ್ಯಾಕ್ಟ್ರಿ, ನಿಮ್ದೊಂದಿದೆ, ಇಲ್ಲೊಂದಿದೆಯಾ? ನಿಮ್ದು ಯಾವ್ದು ಅಂತ ಹೇಳಿದ್ರೆ ಇಲ್ಲಿ ಯಾವ್ದು ಅಂತ ಹೇಳ್ಬೋದು.
ಆಯ್ತು, ಮುಂದೆ.
ಸೊ ಅದೇನೇ ಇಲ್ಲಿ ಅಧ್ಯಕ್ಷರೇ, ಬಹಳ ಗುರುತ್ ಗುರುತರವಾದಂತಹ ಒಂದು ಆರೋಪ ಅಂತೇಳಿ ನಾನಾರು ಕೂಡ ಅನ್ಕೊಳ್ತೇನೆ. ತುಮಕೂರಿನ ಇಬ್ಬರು ಪ್ರಭಾವಿ ಸಚಿವರು ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಏನೇನೋ ಕಥೆಗಳು ಬರ್ತಾ ಇದ್ದಾವೆ. ತುಮಕೂರಿನಲ್ಲಿರೋರು ನಾನೊಬ್ಬ ಇದ್ದೀನಿ, ಡಾಕ್ಟರ್ ಪರಮೇಶ್ವರ್ ಅವರು ಕೂಡ ಇದ್ದಾರೆ, ನಮ್ಮಿಬ್ಬರೇ ಅಂತ ಅವರ ಉದ್ದೇಶ ಅಂತೇಳಿ ಅನ್ಕೊಳ್ತೀನಿ. ಈ ಸಿ ಡಿ ಮಾಡ್ತಕ್ಕಂಥದ್ದು, ಪೆನ್ ಡ್ರೈವ್ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಸುಮಾರು ನಿಮ್ಗೆ ಹೇಳ್ತೀನಿ, ನನಗಿರೋ ಮಾಹಿತಿ ಅಂತ ನಲವತ್ತೆಂಟು ಜನಗಳಿದ್ದಾರೆ, ಒಬ್ರು ಇಬ್ರು ಇಲ್ಲ. ಅಂದ್ರೆ ಒಬ್ರು ಇಬ್ರು ಅಂತ ಹೇಳಿದ್ರೆ ಬರೀ ಇವರೇ ಅಂತಲ್ಲ, ಅವರು ಇದ್ದಾರೆ. ಆದ್ರೆ ಇವೆಲ್ಲ ಬಹಳಷ್ಟು ಜನ ನ್ಯಾಯಾಲಯಗಳಲ್ಲಿ ಇದನ್ನ ಬಹಿರಂಗ ಮಾಡಬಾರ್ದು ಅಂತಕ್ಕಂಥದ್ದಕ್ಕೆ ಸ್ಟೇ ತಗೊಂಡಿರ್ತಕ್ಕಂಥದ್ದು, ಅಲ್ಲೂ ಕೂತವ್ರೆ ಇಲ್ಲೂ ಕೂತವ್ರೆ, ಆ ಪ್ರಶ್ನೆ ಬೇರೆ. ಇದರಲ್ಲಿ ಬರೀ ನಮ್ಮ ರಾಜ್ಯಕ್ಕೆ ಸೀಮಿತ ಆಗಿಲ್ಲ ಅಧ್ಯಕ್ಷರೇ, ಇದು ರಾಷ್ಟ್ರ ಮಟ್ಟದ ಎಲ್ಲಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡಗಳು ಹನಿ ಟ್ರ್ಯಾಪ್ನ ಪೆನ್ ಡ್ರೈವ್ಗಳು ಕೂಡ ಇದ್ದಾವೆ. ಆ ಒಂದು ದೃಷ್ಟಿನಲ್ಲಿ ಏನ್ ನನ್ನ ಮೇಲೆ ಆರೋಪ ಏನಿದೆ, ಅದಕ್ಕೋಸ್ಕರ ಈ ಆರೋಪಕ್ಕೆ ಇಲ್ಲಿ ಉತ್ತರ ಹೇಳಿದ್ರೆ ಅದಕ್ಕೆ ಸರಿ ಹೋಗೋದಿಲ್ಲ. ನಾನು ನಮ್ಮ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ನಾನು ಒಂದು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೀನಿ. ಆ ಕಂಪ್ಲೇಂಟ್ ಆಧರಿಸಿ ಅವರು ತನಿಖೆ ಮಾಡಿಸ್ಬೇಕು. ಇದರಲ್ಲಿ ಯಾರೆಲ್ಲ ಪ್ರೊಡ್ಯೂಸರ್ಸ್ ಇದ್ದಾರೆ, ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ, ಇವೆಲ್ಲವೂ ಕೂಡ ಹೊರಗಡೆ ಬರಲಿ, ಜನಗಳಿಗೆ ಗೊತ್ತಾಗ್ಲಿ. ಅದರಿಂದ ಇದೊಂದು ಪಿಡುಗು. ಇದು ಸುಮ್ಮನೆ ಯಾರೋ ಒಬ್ರು ಮಾಡಿದ್ರೆ ಎಲ್ರಿಗೂ ಕೂಡ ಅನ್ವಯ ಆಗೋ ರೀತಿಯಲ್ಲಿ ಅದನ್ನು ಆರೋಪ ಮಾಡ್ತಕ್ಕಂಥದ್ದು ನಿಲ್ಲಬೇಕು. ಜನರುಗಳಿಗೆ ಏನು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಹೊರಗಡೆ ಗೌರವ ಬರಬೇಕು, ಆ ರೀತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ನಾನು ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತಕ್ಕಂಥದ್ದು. ನಾನು ಲಿಖಿತ ಕಂಪ್ಲೇಂಟ್ ಅನ್ನು ಕೊಡ್ತೇನೆ. ಅದ್ರ ಮೇಲೆ ಅವರು ಸೂಕ್ತವಾಗಿ ತನಿಖೆ ಮಾಡಿಸಿ ಯಾರೆಲ್ಲ ಇದ್ದಾರೆ, ಅವ್ರು ಯಾರೇ ಇರಲಿ, ಅದು ಎಲ್ಲವನ್ನೂ ಕೂಡ ಸಾರ್ವಜನಿಕವಾಗಿ ಬಹಿರಂಗ ಆಗಬೇಕು. ಸುಮ್ ಸುಮ್ಮನೆ ಪಾಪ ಈ ರೇವಣ್ಣವರು ಅವ್ರದ್ದು ಅವರ ಇನ್ನೊಂದು ಕುಟುಂಬದ್ದು ಇವೆಲ್ಲ ಬರ್ತವೆ. ಈಗ ನನ್ನ ಮೇಲೂ ಕೂಡ ಅಟೆಂಪ್ಟ್ ಮಾಡಿದ್ದಾರೆ ಅಂತಕ್ಕಂಥದ್ದಕ್ಕೆ ಪುರಾವೆಗಳನ್ನು ಇಟ್ಕೊಂಡಿದ್ದೀನಿ ನಾನು. ಅದ್ರ ಬಗ್ಗೆ ದೂರನ್ನು ಕೊಡ್ತೇನೆ. ಅದಕ್ಕೆ ಗೃಹ ಮಂತ್ರಿಗಳು ಒಂದು ವಿಶೇಷವಾದ ತನಿಖೆಯನ್ನ ಮಾಡಿಸಿ ಯಾರೆಲ್ಲ ಇದ್ದಾರೆ ಅವ್ರನ್ನೆಲ್ಲ ಕೂಡ ಬಹಿರಂಗ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.
ರಾಜಣ್ಣ ಅವರು ಮಾತನಾಡ್ತಾ ಹೇಳಿದ್ರು, ನನ್ನ ಮೇಲೆ ನಡೆದ ನಡೆಸಲಾದಂತಹ ಹನಿಟ್ರಾಪ್ ಪ್ರಯತ್ನಕ್ಕೆ ನನ್ನ ಬಳಿ ಸಾಕ್ಷ್ಯಗಳಿದ್ದಾವೆ. ನಲವತ್ತೆಂಟು ಜನರ ಮೇಲೆ ಈ ರೀತಿಯ ಪ್ರಯತ್ನಗಳಾಗಿದೆ. ಕೆಲವರು ಸಿ ಡಿ ಇದೆ ಅಂತ ಕೋರ್ಟ್ಗೆ ಹೋಗಿ ತಡೆ ತಂದಿದ್ದಾರೆ, ಬಹಿರಂಗ ಆಗಬಾರ್ದು ಅಂತ, ತನಿಖೆ ಆಗಲಿ ಅಂತ ರಾಜಣ್ಣ ಆಗ್ರಹವನ್ನ ಮಾಡಿದ್ದಾರೆ. ರಾಜಣ್ಣ ಮತ್ತು ಪರಮೇಶ್ವರ್ ಮತ್ತು ಸಿ ಎಂ ಸಿದ್ದರಾಮಯ್ಯನವರ ಮಧ್ಯೆ ಈ ವಿಷಯ ಪ್ರಸ್ತಾಪ ಆಗುವುದಕ್ಕೂ ಮೊದಲು ವಿಧಾನಸಭೆಯಲ್ಲೊಂದು ವಿಧಾನಸೌಧದಲ್ಲೊಂದು ಮೀಟಿಂಗ್ ಆಗ್ತಾ ಇತ್ತು. ಅದಾದ ನಂತರ ರಾಜಣ್ಣ, ಇಂಟ್ರೆಸ್ಟಿಂಗ್ ಬೆಳವಣಿಗೆ ಇದು, ಈ ವಿಷಯ ಪ್ರಸ್ತಾಪವಾಗುವುದಕ್ಕೆ ಮುಂಚೆ ನಡೆದಂತಹ ಬೆಳವಣಿಗೆ. ಸಿ ಎಂ ಕಚೇರಿಯಲ್ಲಿ ರಾಜಣ್ಣ ಮತ್ತು ಪರಮೇಶ್ವರ್ ಇದೇ ವಿಷಯವಾಗಿ ಚರ್ಚೆ ಮಾಡ್ತಿದ್ರು ಅನ್ನುವಂತಹ ಮಾಹಿತಿ ಮಾಧ್ಯಮಗಳಿಗಿತ್ತು. ರಾಜಣ್ಣನವರು ಸ್ವತಃ ತಾವೇ ವಿಧಾನಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡಿಬಿಡ್ತಾರೆ ಅನ್ನುವಂತಹ ಸುದ್ದಿಗಳಿದ್ವು. ಈ ಚರ್ಚೆಯನ್ನು ಮುಗಿಸ್ಕೊಂಡು ರಾಜಣ್ಣ ವಿಧಾನಸಭೆಗೆ ಬರ್ತಾರೆ. ಆಗ ಯತ್ನಾಳ್ ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದ್ರು. ಏಕಾಏಕಿ ರಾಜಣ್ಣ ಸದನಕ್ಕೆ ಬಂದು ಆಗಷ್ಟೇ ಕೂರ್ತಾರೆ. ತಕ್ಷಣ ಯತ್ನಾಳ್ ಅವರು ಈ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಯತ್ನಾಳ್ ವಿಷಯವನ್ನ ಪ್ರಸ್ತಾಪ ಮಾಡಬೇಕಾದ್ರೆ ಇದು ಬಜೆಟ್ ಮೇಲೆ ಮಾತನಾಡ್ತಾ ಇರೋ ವಿಷಯ ಅಂತ ಹಲವು ಬಾರಿ ಸ್ಪೀಕರ್ ಖಾದರ್ ಅವರು ಹೇಳ್ತಾರೆ, ವಿಷಯಕ್ಕೆ ಬನ್ನಿ ವಿಷಯಕ್ಕೆ ಬನ್ನಿ ಅಂತ. ಆದರೂ ಯತ್ನಾಳ್ ಅವರು ಸಹಕಾರ ಸಚಿವ ರಾಜಣ್ಣ ಅವರ ಮೇಲೆ ಹನಿ ಟ್ರಾಪ್ ಆಗೋಗಿದೆ ಅಂತ ಹೇಳ್ತಾರೆ. ಇದು ಹನಿ ಟ್ರಾಪ್ ಪ್ರಯತ್ನ ಅಷ್ಟೇ ಅಂತ ಬಹಳ ಸದ್ದಾಗ್ತಾ ಇದೆ. ಏನಿದು ಹನಿ ಟ್ರಾಪ್, ಹೇಗಾಗುತ್ತೆ? ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿ ಪ್ರಭಾವಿ ಹುದ್ದೆಯಲ್ಲಿದ್ದರೆ ಅಂತಹ ವ್ಯಕ್ತಿಯನ್ನ ರಾಜಕೀಯವಾಗಿ ಮಟ್ಟ ಹಾಕೋದಕ್ಕೆ ಸಾಧ್ಯವಿಲ್ಲದೆ ಇದ್ದರೆ ಅವರನ್ನು ನೈತಿಕವಾಗಿ ಈ ರೀತಿಯ ವಿಷಯದಲ್ಲಿ ಮಟ್ಟ ಹಾಕಬೇಕು ಅನ್ನುವ ಒಂದು ಪ್ರಯತ್ನದ ಭಾಗ ಹನಿ ಟ್ರಾಪ್. ಹೇಗಾಗುತ್ತೆ? ಯಾವುದೋ ಒಬ್ಬ ಮಹಿಳೆಯನ್ನ, ಒಬ್ಬ ಯುವತಿಯನ್ನ ಸಚಿವರ ಬಳಿ ಅಥವಾ ಯಾವುದೋ ಒಬ್ಬ ಪ್ರಭಾವಿ ವ್ಯಕ್ತಿಯ ಬಳಿ ನಮ್ಮದೇನೋ ಕೆಲಸ ಆಗಬೇಕು ಅಂತ ಹೋಗಿ ಸಚಿವರನ್ನ ಅಥವಾ ಪ್ರಭಾವಿ ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಳ್ಳೋದು, ಅವರಿಗೆ ಹತ್ರ ಆಗೋದು, ಅವ್ರ ಜೊತೆ ಸಲುಗೆಯಿಂದ ಇರೋದು, ಆನಂತರ ಅಂತಹ ವ್ಯಕ್ತಿಗಳ ಜೊತೆ ದೈಹಿಕ ಸಂಬಂಧವನ್ನು ಬೆಳೆಸಿ ಅದನ್ನು ವಿಡಿಯೋ ಶೂಟ್ ಮಾಡಿಕೊಳ್ಳೋದು, ಆ ಮೂಲಕ ಪ್ರಭಾವಿ ವ್ಯಕ್ತಿಗಳನ್ನು ಟ್ರ್ಯಾಪ್ ಮಾಡೋದು, ಇದನ್ನೇ ಹನಿ ಟ್ರ್ಯಾಪ್ ಅನ್ನೋದು. ಇದು ಹೀಗೆ ಕೆ ಎನ್ ರಾಜಣ್ಣನವರನ್ನು ಟ್ರ್ಯಾಪ್ ಮಾಡುವಂತಹ ಪ್ರಯತ್ನ ಆಗಿತ್ತು ಅನ್ನುವ ವಿಷಯ ಇವತ್ತು ವಿಧಾನಸಭೆಯಲ್ಲಿ ದೊಡ್ಡದಾಗಿ ಚರ್ಚೆಯಾಯಿತು. ಈ ವಿಷಯ ಚರ್ಚೆ ಆಗ್ತಿದ್ದಂಗೆ ಗೃಹ ಸಚಿವರು ಉತ್ತರ ಕೊಡಬೇಕು ಅಂತ ಸುನೀಲ್ ಕುಮಾರ್ ಆಗ್ರಹವನ್ನು ಮಾಡಿದ್ರು. ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ರಿ, ಈ ತಕ್ಷಣ ಉತ್ತರ ಕೊಡಿ ಅಂದ್ರು. ಆಗ ಪರಮೇಶ್ವರ್ ಮಾತನಾಡಿದ್ರು, ಹನಿ ಟ್ರಾಪ್ ವಿಷಯವಾಗಿ ಉನ್ನತ ಮಟ್ಟದ ತನಿಖೆ ಮಾಡಲಾಗುತ್ತೆ ಅಂತ ಅಂದ್ರು. ಉನ್ನತ ಮಟ್ಟದ ತನಿಖೆಗೆ ಆದೇಶ ಮಾಡ್ತೀನಿ, ಸತ್ಯಾಸತ್ಯತೆ ಹೊರಬರಲಿ ಅಂತ ವಿಧಾನಸಭೆಯಲ್ಲಿ ತನಿಖೆಗೆ ಆದೇಶ ಮಾಡುವ ಹೇಳಿಕೆಯನ್ನು ಗೃಹ ಸಚಿವ ಪರಮೇಶ್ವರ್ ಅವರು ಕೊಟ್ಟಿದ್ದಾರೆ.
ಇದಕ್ಕೆಲ್ಲೋ ಒಂದು ಕಡೆ ಹಿತಶ್ರೀ ಆಗಬೇಕು. ಇಲ್ಲದೆ ಹೋದರೆ ಇದನ್ನು ಹೀಗೆ ನಡೆಸ್ಕೊಂಡು ಹೋದರೆ ಬಹುಶಃ ಭಾಳಷ್ಟು ಜನರಿಗೆ ಅವರವರ ಮರ್ಯಾದೆಯ ಪ್ರಶ್ನೆ. ಹಾಗಾಗಿ ನಾನು ಮಾನ್ಯ ರಾಜಣ್ಣನವರು ಏನು ಪ್ರಸ್ತಾಪ ಮಾಡಿದ್ದಾರೆ, ಅವರು ನನಗೆ ಒಂದು ಮನವಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಆ ಆಧಾರದ ಮೇಲೆ ನಾನು ಒಂದು ಉನ್ನತ ಮಟ್ಟದ ತನಿಖೆಯನ್ನು ಆದೇಶ ಮಾಡ್ತೇನೆ ಮಾನ್ಯ ಸಭಾಪತಿಗಳೇ. ಇದು ಗೊತ್ತಾಗಲಿ, ಇದು ಯಾವ ರೀತಿ ಇದು ಸತ್ಯಾಸತ್ಯತೆಯನ್ನು ನಾವು ತಿಳ್ಕೋಬೇಕಾಗ್ತದೆ, ಮರ್ಯಾದೆಯನ್ನು ಕಾಪ.
ಉನ್ನತ ಮಟ್ಟದ ತನಿಖೆ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಯಾವ ತನಿಖೆ? ಎಸ್ ಐ ಟಿ ತನಿಖೆಗೆ ವಹಿಸುವಂತಹ ಸಾಧ್ಯತೆ ಇದೆ. ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಆಗ್ತಾ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮೂಲಕ ಈ ಹನಿ ಟ್ರಾಪ್ ಪ್ರಯತ್ನದ ಬಗ್ಗೆ ತನಿಖೆ ಮಾಡೋದಕ್ಕೆ ಸರ್ಕಾರದ ಮಟ್ಟದಲ್ಲಿ ಚಿಂತನೆಯಾಗ್ತಾ ಇದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಜೊತೆ ಚರ್ಚೆಯಾಗಿದೆ. ಮತ್ತೊಂದು ಬಾರಿ ಚರ್ಚೆಯನ್ನ ಮಾಡಿ ಎಸ್ ಐ ಟಿ ತನಿಖೆಯನ್ನ ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಎ ಡಿ ಜಿ ಪಿ ಮಟ್ಟದ ಅಧಿಕಾರಿಯ ಮೂಲಕ ಎಸ್ ಐ ಟಿ ತನಿಖೆಯನ್ನ ಮಾಡಿಸುವಂತಹ ಸಾಧ್ಯತೆ ಇದೆ. ಎಸ್ ಐ ಟಿ ತನಿಖೆ ಘೋಷಣೆಯಾಗುವಂತಹ ಸಾಧ್ಯತೆ ಇದೆ.
ಸರ್ಕಾರದಲ್ಲಿ ಪ್ರಭಾವಿ ಸಚಿವರಾಗಿರುವಂತಹ ಕೆ ಎನ್ ರಾಜಣ್ಣನವರನ್ನೇ ಹನಿ ಟ್ರಾಪ್ ಖೆಡ್ಡಾಗೆ ಬೀಳಿಸುವಂತಹ ಪ್ರಯತ್ನ ಬಯಲಾಗಿದೆ. ಈಗ ಅದರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಅಂತ ಗೃಹ ಸಚಿವರು ಹೇಳಿದ್ದಾರೆ. ಎಸ್ ಐ ಟಿ ತನಿಖೆಯಾಗುವಂತಹ ಸಾಧ್ಯತೆ ಇದೆ. ಕೆ ಎನ್ ರಾಜಣ್ಣ ಸಹಕಾರ ಸಚಿವರು, ರಾಜ್ಯದಲ್ಲಿ ಪ್ರಭಾವಿ ರಾಜಕಾರಣಿ. ಇತ್ತೀಚೆಗಷ್ಟೇ ರಾಜ್ಯ ಕಾಂಗ್ರೆಸ್ನ ನಾಯಕತ್ವದ ವಿಷಯವಾಗಿ ಸಿದ್ದರಾಮಯ್ಯನವರ ಪರವಾಗಿ ದೊಡ್ಡ ಮಟ್ಟದಲ್ಲಿ ವಕಾಲತ್ತನ್ನು ವಹಿಸಿದ್ರು. ಸಮಾವೇಶದ ವಿಷಯದಲ್ಲಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ವಿಷಯದಲ್ಲಿ ಡಿ ಸಿ ಎಂ ಸ್ಥಾನವನ್ನು ಸೃಷ್ಟಿ ಮಾಡಬೇಕು ಹೆಚ್ಚುವರಿಯಾಗಿ ಅಂತ ಈ ರೀತಿಯಾಗಿ ರಾಜಕೀಯವಾಗಿ ಮಾತನಾಡ್ತಾ ಇದ್ರು. ಅವರನ್ನ ಉದ್ದೇಶಪೂರ್ವಕವಾಗಿ ಟಾರ್ಗೆಟ್ ಮಾಡಲಾಯ್ತಾ ಅನ್ನುವಂತಹ ಅನುಮಾನಗಳಿದ್ದಾವೆ. ಸಚಿವ ರಾಜಣ್ಣ ಅಷ್ಟೇ ಅಲ್ಲ, ಅವರ ಮಗ ರಾಜೇಂದ್ರ ಎಂ ಎಲ್ ಸಿ ಅವರನ್ನೂ ಹನಿ ಟ್ರಾಪ್ ಗಾಳಕ್ಕೆ ಸಿಕ್ಕಿಸುವಂತಹ ಪ್ರಯತ್ನ ಆಗಿದೆ. ಎರಡು ಅವರೇ ರಾಜೇಂದ್ರನೇ ಮಾತಾಡಿದ್ದಾರೆ, ಕಾಂಗ್ರೆಸ್ನ ಎಂ ಎಲ್ ಸಿ. ಎರಡು ತಿಂಗಳ ಹಿಂದೆ ಕ್ವಾರ್ಟರ್ಸ್ಗೆ ಒಬ್ಬ ಮಹಿಳೆ ಬಂದಿದ್ರು, ಆಕೆ ಹನಿ ಟ್ರಾಪ್ಗೆ ಯತ್ನ ಮಾಡುವ ಪ್ರಯತ್ನದ ಭಾಗವಾಗಿ ಬಂದಿದ್ರು ಅಂತ ರಾಜಣ್ಣ ಮಾತನಾಡಿದ್ದಾರೆ. ಕ್ವಾರ್ಟರ್ಸ್ಗೆ ಬಂದಿದ್ದಂತಹ ಮಹಿಳೆ ಸಾರ್ವಜನಿಕರಿರಬಹುದು ಅಂತ ಅಂದ್ಕೊಂಡಿದ್ವು, ಆದರೆ ನನ್ನ ಮೇಲೆ ಹನಿ ಟ್ರಾಪ್ ಮಾಡುವಂತಹ ಪ್ರಯತ್ನ ಆಗಿದೆ ಅಂತ ರಾಜೇಂದ್ರ ಒಪ್ಕೊಂಡಿದ್ದಾರೆ. ಆರು ತಿಂಗಳುಗಳಿಂದ ಈ ರೀತಿಯ ಪ್ರಯತ್ನ ಆಗಿದೆ ಅಂತ ಹೇಳ್ತಾರೆ ಎಂ ಎಲ್ ಸಿ. ಈ ಬಗ್ಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಗೆ ದೂರು ಕೊಡ್ತೀನಿ ಅಂತ ರಾಜೇಂದ್ರ ಮಾತನಾಡಿದ್ದಾರೆ.
ನಾನು ಹೇಳಿದ್ದೀನಿ ಬಿಟ್ಟರೆ ನನ್ನೇನು ಬಂದು ನೋಡಿದ್ದಾರೆ ಅಂತ ಹೇಳ್ತಾ ಇಲ್ಲ.
ಓಕೆ.
ಸೊ ಕರೆಗಳು ಬರ್ತಿದ್ದವು, ಫೋನ್ಸ್ ಕಾಲ್ಗಳು ಬರ್ತಾ ಇದೆ ಅಂತ ಹೇಳಿದ್ದೀನಿ ಬಿಟ್ಟರೆ ಬೇರೆ ಏನಿಲ್ಲ. ಅವ್ರಿಗೇನೋ ಅಲ್ಲಿ ಸರ್ಕಾರಿ ಕ್ವಾರ್ಟರ್ಸ್ಗೆ ಹೋಗಿದ್ದಾರೆ ಅಂತ ಮಾಹಿತಿ ಇದೆ. ಜನರೆಲ್ಲ ಪಬ್ಲಿಕ್ ವಿಸಿಟರ್ಸ್ ಹೋಗ್ತಾರಲ್ಲ, ಸೊ ಹೋದಂಥ ಸಂದರ್ಭದಲ್ಲಿ ಬಂದಿದ್ದಾರೆ ಅಂತ ಮಾತಿರುವಂಥದ್ದು.
ಇದು ಎಷ್ಟು ತಿಂಗಳ ಹಿಂದಿನ ಮಾತು?
ಒಂದು ಎರಡು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಆಗಿದೆ ಅನ್ನೋದಕ್ಕೆ ಅದು ನಮ್ಮ ಬುದ್ಧಿ ನಮ್ಮ ಹತ್ರ ಇರುತ್ತಲ್ಲ. ಸೊ ಅದರಿಂದ ಫೋನ್ಸ್ ಕಾಲ್ ಬರ್ತಿದೆ ಅಂತ ಹೇಳಿದ್ದೀವಿ ಬಿಟ್ಟರೆ ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಹಾ, ಲಿಖಿತ ದೂರನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ ತಂದೆಯವರು.
ಅದೇ ನಾನು ಅದನ್ನು ಗೃಹ ಸಚಿವರು ಮತ್ತು ತಂದೆಯವ್ರ ಹತ್ರ ಮಾತಾಡಿ ನಾನು ನಾನು ಕೊಡ್ತೀನಿ.
ನೀವು ಕೊಡ್ತೀರಾ?
ಯಾವ ವಿರೋಧಿಗಳು ಅಂತ ನಾನು ಹೇಳಕ್ ಹೋಗೋದಿಲ್ಲಪ್ಪ. ನನ್ನ ಮೇಲಾಗುತ್ತೋ, ತಂದೆಯವ್ರ ಮೇಲಾಗುತ್ತೋ, ಇನ್ನೊಬ್ಬರ ಮೇಲಾಗುತ್ತೋ ಬೇಡ. ಬಟ್ ಆಗುವಂಥದ್ದು ಇದು ತಪ್ಪಿದು. ಹಿಂದೆ ಎಲ್ಲ ನಾವೆಲ್ಲ ಈ ಥರ ಎಲ್ಲ ನೋಡಿದ್ದೀವಿ, ಅದು ಹನಿ ಟ್ರ್ಯಾಪ್ ಆಗುವಂಥದ್ದು. ಸೊ ಅದರಿಂದ ಆಗುವಂಥದ್ದು ತಪ್ಪು, ಆಗುವಂಥದ್ದು ನಿಲ್ಲಿಸ್ಬೇಕಷ್ಟೇ. ಇದು
ಸರ್, ಈಗ ಹೈಕಮಾಂಡ್ ದೆಹಲಿಗೆ ಅವರು ಹೋಗಿ ಭೇಟಿ ಮಾಡಿ
ಭೇಟಿ ಆಗ್ತೀನಿ, ಸೆಷನ್ ಆದ್ಮೇಲೆ ಭೇಟಿ ಆಗ್ತೀನಿ, ಭೇಟಿ ಆಗ್ತೀನಿ.
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು.
ರಾಜಣ್ಣ ಅವರ ಮೇಲೆ ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಅಂತ ವಿಧಾನಸಭೆಯಲ್ಲಿ ಚರ್ಚೆ ಆಗ್ತಿದ್ದಾಗ ಮುನಿರತ್ನ ಏಕಾಏಕಿ ಎದ್ದು ನಿಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನನ್ನ ಮೇಲೆ ಸುಳ್ಳು ರೇಪ್ ಕೇಸನ್ನು ಹಾಕಲಾಗಿದೆ ಅಂತ ಯಾರು ಈ ದೇವರುಗಳ ಮುಂದೆ ಹೋಗ್ತಾರೆ, ಶನಿಮಾತ್ಮ, ಅಜ್ಜಯ್ಯ, ಇವರು ಮುಂದೆ ಹೋಗುವಂತಹ ವ್ಯಕ್ತಿಯಿಂದ ನನ್ನ ಮೇಲೆ ರೇಪ್ ಕೇಸ್ ಆಗಿದೆ ಅಂತ ತುಂಬ ಆಕ್ರೋಶಭರಿತವಾಗಿ ಮಾತನಾಡಿದ್ರು. ವಿಧಾನಸಭೆಯಿಂದ ಹೊರಗೆ ಬಂದ ನಂತರ ಈ ಹನಿ ಟ್ರಾಪ್ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ವಿಧಾನಸಭೆಯಲ್ಲಿ ಮುನಿರತ್ನ ಆಕ್ರೋಶ ವ್ಯಕ್ತಪಡಿಸಿ ಹೊರಗೆ ಬಂದು ಮತ್ತು ರೋಷಾವೇಶದಿಂದ ಮಾತನಾಡಿದ್ದಾರೆ. ಇದು D K Shi honey trap gang ಅಂತ ನೇರವಾಗಿ ಆರೋಪ ಮಾಡಿದ್ದಾರೆ ಮುನಿರತ್ನ. ಇದು ಡಿ ಕೆ she ಅವರ ಹನಿ ಟ್ರಾಪ್ ಗ್ಯಾಂಗ್ ಅಂತ ಮುನಿರತ್ನ ಆರೋಪ ಮಾಡಿದ್ದಾರೆ. ರಾಜಣ್ಣ ಹನಿ ಟ್ರಾಪ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರತ್ತ ಮುನಿರತ್ನ ಬೊಟ್ಟು ಮಾಡಿದ್ದಾರೆ. ನಾನು ರಮೇಶ್ ಜಾರಕಿಹೊಳಿ ರಾಜಣ್ಣ ಮೇಲೆ ಹನಿ ಟ್ರಾಪ್ ಪ್ರಯತ್ನ ಆಗಿದೆ, ಡಿ ಕೆ ಶಿವಕುಮಾರ್ ಇನ್ನಾದರೂ ಬುದ್ಧಿ ಕಲೀಲಿ, ಹನಿ ಟ್ರಾಪ್ ಮಾಡೋದನ್ನ ಬಿಡಲಿ ಅಂತ ಮುನಿರತ್ನ ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆರೋಪವನ್ನ ಮಾಡಿದ್ದಾರೆ. ಮುನಿರತ್ನ ಅವರ ಮೇಲೆ ದಾಖಲಾದಂತಹ ಅತ್ಯಾಚಾರದ ಕೇಸನ್ನ ಕೇಸ್ ಹಾಕ್ಸಿದ್ದು ಡಿ ಕೆ she ಎನ್ನುವ ಆಕ್ರೋಶ ಮುನಿರತ್ನ ಅವರದ್ದು. ಈ ಮಧ್ಯೆ ಹನಿ ಟ್ರಾಪ್ ಹಿಂದೆ ಡಿ ಕೆ she ಅವರ ಕೈವಾಡ ಇದೆ, ಅವರದ್ದೇ ಹನಿ ಟ್ರಾಪ್ ಟೀಮ್ ಇದೆ ಅಂತ ಮುನಿರತ್ನ ನೇರವಾಗಿ ಆರೋಪ ಮಾಡಿದ್ದಾರೆ. ರಮೇಶ್ ಜಾರಕಿಹೊಳಿ ಅವರ ಕೇಸ್ನಲ್ಲಿ ಯಾವ ಟೀಮ್ ಸಿಕ್ಕಿತ್ತು, ಅವರು ಯಾರು ಅಂತ ಕೇಳಿ. ರಾತ್ರಿ ಎರಡು ಗಂಟೆಗೆ ಹನಿ ಟ್ರಾಪ್ ಟೀಮ್ನ ಮೀತಿ ಮೀಟಿಂಗ್ ಆಗಿದೆ ಅಂತ ಮುನಿರತ್ನ ಹೇಳ್ತಾರೆ. ರಮೇಶ್ ಜಾರಕಿಹೊಳಿಯ ವಿಷಯದಲ್ಲಿ ಹನಿ ಟ್ರಾಪ್ ಆದಂತಹ ಟೀಮ್ ಇತ್ತಲ್ಲ, ಆ ಟೀಮ್ ಜೊತೆಗೆ ರಾತ್ರಿ ಎರಡು ಗಂಟೆ ವೇಳೆ ಮೀಟಿಂಗ್ ಆಗಿದೆ, ದಾಖಲೆ ಸಮೇತ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಮುನಿರತ್ನ ಹೇಳಿದ್ದಾರೆ. ಮುನಿರತ್ನ ಅವರ ಈ ಹೇಳಿಕೆ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಮುನಿರತ್ನ ಮಾತಾಡಿದ್ದನ್ನು ಕೇಳಿಸ್ಕೊಳ್ಳಿ.
ಇಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಮಾನಸಿಕವಾಗಿ. ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಅವರು ನನ್ನನ್ನು ಕೊಲೆ ಮಾಡಬೇಕು, ಮುನಿರತ್ನ ಇರಬಾರ್ದು ಅನ್ನೋ ತೀರ್ಮಾನಕ್ಕೆ ಬಂದು ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋಂಥ ಮಹಾ ಪಾಪದ ಕೆಲಸ ಇದು. ರಮೇಶ್ ಜಾರಕಿಹೊಳಿನ ಮಾಡಿದ್ರು, ಅದರಲ್ಲಿ ಯಾವುದು ಅನುಮಾನ ಇಲ್ಲ. ಡಿ ಕೆ ಶಿವಕುಮಾರ್ಗೆ ಒಂದು ಕಿವಿ ಮಾತು ಹೇಳ್ತೀನಿ, ಇಂಥ ಪಾಪ ಕೃತ್ಯಗಳಲ್ಲಿ ಭಾಗವಹಿಸ್ಬೇಡ್ರಿ, ಇಂಥ ಪಾಪಗಳನ್ನ ಮಾಡಬೇಡ್ರಿ. ನಿಮಗೂ ಒಂದು ಕುಟುಂಬ ಇದೆ, ನಿಮಗೂ ಒಂದು ಮನೆ ಇದೆ, ನಾಳೆ ನಿಮ್ಮ ಕುಟುಂಬ ಬೆಳಿಬೇಕಾಗಿದೆ. ಡಿ ಕೆ ಶಿವಕುಮಾರ್ ಮಾಡ್ತಾ ಇರೋಂಥ ಮಹಾ ಪಾಪದ ಕೆಲಸ ಇದು. ರಮೇಶ್ ಜಾರಕಿಹೊಳಿನ ಮಾಡಿದ್ರು, ಅದರಲ್ಲಿ ಯಾವುದು ಅನುಮಾನ ಇಲ್ಲ. ಇವಾಗ ಎಲ್ಲ ಬಿಟ್ಟು ತಿರ್ಗಾ ಇವತ್ತು ರಾಜಣ್ಣನ ಪ್ರಯತ್ನ ಮಾಡಿದ್ದಾರೆ. ರಾಜಣ್ಣ ಇವತ್ತು ಒಪ್ಕೊಂಡಿದ್ದಾರೆ, ತನಿಖೆಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಹನಿ ಟ್ರಾಪ್ ಮಾಡೋದು, ಈ ರೀತಿ ಮಾಡೋದು, ಇಷ್ಟು ನೀಚ ಕೆಲಸಕ್ಕೆ ಡಿ ಕೆ ಶಿವಕುಮಾರ್ ಅವ್ರು ಇನ್ನು ಮುಂದಕ್ಕಾದ್ರೂ ಹೋಗದಂಗೆ ಜನಸೇವೆ ಕಡೆ ಗಮನ ಕೊಡಲಿ. ಅವ್ರ ಸ್ಥಾನಕ್ಕೆ ಇದು ಶೋಭೆ ತರಲ್ಲ.
ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಸಚಿವ ರಾಜಣ್ಣನವರ ಮೇಲೆ ಅನ್ನುವ ಸುದ್ದಿ ಇವತ್ತು ಬಹಿರಂಗ ಆಯಿತು. ಆದರೆ ಕೆ ಎನ್ ರಾಜಣ್ಣನವರು ಹೈಕಮಾಂಡ್ ಮುಂದೆ ಈಗಾಗಲೇ ಈ ಬಗ್ಗೆ ದೂರು ಕೊಟ್ಟಿದ್ದಾರೆ.
ಈ ಮಾಹಿತಿ Asianet Suvarna News ಗೆ ಸಿಕ್ಕಿದೆ. ಹನಿ ಟ್ರಾಪ್ ಪ್ರಯತ್ನದ ಬಗ್ಗೆ ಕೆ ಎನ್ ರಾಜಣ್ಣ ಈಗಾಗಲೇ ಹೈಕಮಾಂಡ್ಗೆ ದೂರು ಕೊಟ್ಟಿದ್ದಾರೆ. ದೆಹಲಿಗೆ ಇತ್ತೀಚೆಗಷ್ಟೇ ಕೆ ಎನ್ ರಾಜಣ್ಣ ದೆಹಲಿಗೆ ಹೋಗಿದ್ರು. ದೆಹಲಿಗೆ ಹೋಗಿದ್ದಾಗ ಹನಿ ಟ್ರಾಪ್ ಪ್ರಯತ್ನದ ಬಗ್ಗೆ ವರಿಷ್ಠರಿಗೆ ದೂರನ್ನ ಕೊಟ್ಟಿದ್ದಾರೆ. ತಮ್ಮ ಮೇಲೆ ಹನಿ ಟ್ರಾಪ್ ಪ್ರಯತ್ನ ಆಗಿದೆ ಅಂತ ಹೈಕಮಾಂಡ್ ನಾಯಕರಿಗೆ ರಾಜಣ್ಣ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆ ಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ರು ಕೆ ಎನ್ ರಾಜಣ್ಣ. ನಮ್ಮ ಪಕ್ಷದಲ್ಲಿನ ಪ್ರಭಾವಿಗಳು ಇದರ ಹಿಂದಿದ್ದಾರೆ ಅನ್ನುವ ಅನುಮಾನ ಇದೆ ಅಂತ ದೂರನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿನ ಪ್ರಭಾವಿಗಳು ಇದರ ಹಿಂದಿದ್ದಾರೆ ಅಂತ ರಾಜಣ್ಣನವರಿಗೆ ಅನುಮಾನ. ಈ ಅನುಮಾನವನ್ನು ವ್ಯಕ್ತಪಡಿಸಿ ಕೆ ಸಿ ವೇಣುಗೋಪಾಲ್ ಅವರಿಗೆ ಕೆ ಎನ್ ರಾಜಣ್ಣ ಹದಿನೈದು ಇಪ್ಪತ್ತು ದಿನಗಳ ಹಿಂದೆಯೇ ದೂರನ್ನ ಕೊಟ್ಟಿದ್ದಾರೆ. ಕೆ ಎನ್ ರಾಜಣ್ಣ ಅಷ್ಟೇ ಅಲ್ಲ, ಈ ವಿಷಯ ಗೊತ್ತಿದ್ದಂತಹ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೈಕಮಾಂಡ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ವಿಷಯದತ್ತ ಕೂಡಲೇ ಗಮನ ಹರಿಸಿ ಅಂತ ಪರಮೇಶ್ವರ್ ವರಿಷ್ಠರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾವಾಗ ರಾಜಣ್ಣ ಮತ್ತು ಪರಮೇಶ್ವರ್ ಇಬ್ಬರೂ ಕೂಡ ಹೈಕಮಾಂಡ್ ನಾಯಕರಿಗೆ ಈ ವಿಷಯವನ್ನ ಈ ವಿಷಯವನ್ನ ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪ ಮಾಡಿದ್ರು, ಈ ಬಗ್ಗೆ ನಾವು ಮಾತನಾಡ್ತೀವಿ, ರಾಜ್ಯದ ನಾಯಕರ ಜೊತೆ ಚರ್ಚೆ ಮಾಡ್ತೀವಿ ಅಂತ ವರಿಷ್ಠರು ಭರವಸೆ ನೀಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ರಾಜಣ್ಣನವರ ಮೇಲೆ ಬೆಂಗಳೂರಿನ ಸರ್ಕಾರಿ ನಿವಾಸದಲ್ಲೇ ಈ ರೀತಿಯ ಪ್ರಯತ್ನ ಆಗಿತ್ತು ಅನ್ನುವಂತಹ ಆರೋಪ ಇವತ್ತು ಬಯಲಿಗೆ ಬಂತು. ನಿನ್ನೆ ಮೊನ್ನೆ ಈ ವಿಷಯದ ಬಗ್ಗೆ ಕಾಂಗ್ರೆಸ್ನ ಸಚಿವರುಗಳು ಮಾತನಾಡ್ತಾ ಇದ್ರು, ನಾಯಕರುಗಳು ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಹನಿ ಟ್ರಾಪ್ ಗ್ಯಾಂಗ್ ಸಕ್ರಿಯ ಆಗಿದೆ, ಅವರ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳ್ತಾ ಇದ್ರು. ಇವತ್ತು ರಾಜಣ್ಣನವರ ಹೆಸರು ಬಯಲಿಗೆ ಬಂತು. ರಾಜಣ್ಣ ಹೇಳ್ತಾ ಇದ್ದಾರೆ ನನ್ನ ಬಳಿ ಸಾಕ್ಷ್ಯ ಇದೆ ಅಂತ. ಈಗಾಗಲೇ ಹೈಕಮಾಂಡ್ಗೂ ಗಮನಕ್ಕೆ ತಂದಿದ್ದಾರೆ, ಕಂಪ್ಲೇಂಟ್ ಅನ್ನು ಕೊಡ್ತೀನಿ ಅಂತ ರಾಜಣ್ಣ ಹೇಳಿದ್ದಾರೆ. ಈ ಬಗ್ಗೆ ತನಿಖೆಯಾಗುವಂತ ಯಾವ ರೀತಿ ತನಿಖೆ ಆಗುತ್ತೆ? ಎಸ್ ಐ ಟಿ ತನಿಖೆ ಆಗುತ್ತೋ ಅಥವಾ ಸಿ ಐ ಡಿ ತನಿಖೆ ಆಗುತ್ತೋ, ಇಲ್ಲವೇ ನಿವೃತ್ತ ನ್ಯಾಯಾಧೀಶರನ್ನ ಇಟ್ಕೊಂಡು ಅವರ ಮೂಲಕ ತನಿಖೆ ಮಾಡಿಸಲಾಗುತ್ತಾ ನೋಡಬೇಕು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.